ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದೈತಿ ಆವಾಗ ಗಲಭೆಗಳು ಹೆಚ್ಚಿಗೆ ಆಗ್ಯಾವ. ಆವಾಗ ಜಾತಿ ಜಾತಿ ನಡಕ ಬಡಿದಾಟ ಹೊಡೆದಾಟ ಅಂತ ಕೆಲಸಗಳು ಯಾವ್ಯಾವ ಕಾಂಗ್ರೆಸ್ ಸರ್ಕಾರ ಬಂದೈತೆ ಅವಾಗ ಹೆಚ್ಚಾಗ್ಯಾವ. ಅದನ್ನು ಹಿಸ್ಟ್ರಿ ತೆಗೆದು ನೋಡಿದ್ರೆ ಎಲ್ಲರಿಗೂ ಗೊತ್ತಾಕತ್ತೆ.
ಜನರಿಗೆ ಸತ್ತರು ಕೂಡ ಇವರು ದರ ಹಚ್ಚುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಾಕತೈತಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಅಲ್ಪಸಂಖ್ಯಾತರ ಓಲೈಕೆಯನ್ನು ಸಮಾಜದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇವತ್ತು ಭಾಳ ದುರಾದೃಷ್ಟ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಮೊದಲನೇದಾಗಿ ಗ್ಯಾರಂಟಿ ಕೊಟ್ಟು ದಿವಾಳಿಗೆ ಎಬ್ಬಿಸೈತಿ. ಅದ್ರ ಜೊತೆ ಜೊತೆಯಾಗಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋ ಮೂಲಕ ಇವತ್ತು ಆಡಳಿತ ಒಂದು ವ್ಯವಸ್ಥೆಯನ್ನು ಬುಡಮೇಲು ಮಾಡಿದೆ. ಈ ಒಂದು ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಪೂರ ಆಡಳಿತವಾಗಿ ನೆಲಕಚ್ಚಿ ಹೋಗೈತೆ ಅಂತ ಹೇಳಿ.
ಈ ಸಾರ್ವಜನಿಕ ತೆರಿಗೆಯನ್ನ ಈ ತರ ದುರುಪಯೋಗ ಮಾಡೋದು, ಲೂಟಿ ಮಾಡೋದು ನೋಡಿದ್ರೆ ಏನು ಅನ್ಸುತ್ತೆ ಸರ್ ನಿಮಗೆ? ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಗಳಂತೂ ಜೀರೋ ದುಡ್ಡಿಲ್ಲ ಅಂತ ಹೇಳ್ತಾ ಇದಾರೆ.
ಇವತ್ತು
ಬಟ್ ಇಲ್ಲಿ ತಮ್ಮ ಕಾರ್ಯಕರ್ತರನ್ನ ನೇಮಕ ಮಾಡೋದು, ಅವ್ರಿಗೆ ಗೌರವಧನ ಕೊಡೋದ್ರಿಂದ ಏನ್ ಸೂಚನೆ ಕೊಡ್ತಾ ಇದಾರೆ?
ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಮಾನ್ಯ ಜನರು ಯಾರೂ ಬೇಕಾಗಿಲ್ಲ ಅನಿಸುತ್ತೆ. ಯಾಕಂದ್ರೆ ಸಾಮಾನ್ಯರಿಗೆ ಯಾವುದೇ ರೀತಿ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡ್ತಾ ಇಲ್ಲ. ಬರೀ ತಮ್ಮ ವೋಟ್ ಬ್ಯಾಂಕ್ ಆಗಲಿ, ತಮ್ಮ ರಾಜಕಾರಣ ವ್ಯವಸ್ಥೆ ಆಗಲಿ ಅಷ್ಟೇ ನೋಡ್ಕೊತ ಇವತ್ತು karnatakaವನ್ನು ದಿವಾಳಿನ ಅಂಚಿನಲ್ಲಿ ಒಯ್ತಾ ಇದ್ದಾರೆ ಅಷ್ಟೆ.
ರಾಹುಲ್ ಗಾಂಧಿ ಅವರು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಿದೆ ಅಂತ ಹೇಳ್ತಾ ಇದಾರೆ. ರಾಜ್ಯ ಸರ್ಕಾರ ಆರಿಸಿ ಬಂದಿದೆ ಮೂರು ವರ್ಷ ಆಗಿ ಬಂತೀಗ ಅವ್ರೇನು ನಿರುದ್ಯೋಗ ಸಮಸ್ಯೆಗೆ ಏನ್ ಮಾ ಅವ್ರು ಏನು ತಯಾರಿ ಮಾಡ್ಕೊಂಡ್ರಿ ಇವಾಗ?
ಅವ್ರು ಏನು ತಯಾರಿ ಇಲ್ರಿ, ಅವ್ರು <laughs> ನಿರುದ್ಯೋಗಿ ಹೆಚ್ಚಿಗೆ ಮಾಡಲಿಕ್ಕೆ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಅವ್ರು.
ಈಗ ಅವರು Hindu Muslim ಗಲಭೆಗಳನ್ನು ತಗೊಂಬರ್ತಾ ಇದಾರೆ ಬಿಜೆಪಿ ಅವರು ಅಂತ ಹೇಳ್ತಾ ಸರ್. ಅದೇ ಸರ್ಕಾರ ಅಮಾಯಕರಂತೇಳಿ ಕೇಸ್ ವಾಪಸ್ ತಗೊಳ್ತಾ ಇದೆ. ಈ ಥರ ಇಬ್ಬಗೆ ನೀತಿ ಏನಂತ?
ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದೈತಿ ಆವಾಗ ಗಲಭೆಗಳು ಹೆಚ್ಚಿಗೆ ಆಗ್ಯಾವ. ಆವಾಗ ಜಾತಿ ಜಾತಿ ನಡಕ ಬಡಿದಾಟ ಹೊಡೆದಾಟ ಅಂತ ಕೆಲಸಗಳು ಯಾವ್ಯಾವ ಕಾಂಗ್ರೆಸ್ ಸರ್ಕಾರ ಬಂದೈತೆ ಅವಾಗ ಹೆಚ್ಚಾಗ್ಯಾವ. ಅದನ್ನು ಹಿಸ್ಟ್ರಿ ತೆಗೆದು ನೋಡಿದ್ರೆ ಎಲ್ಲರಿಗೂ ಗೊತ್ತಾಕತ್ತೆ. ಇವತ್ತು ಯಾರು ಜನಸಾಮಾನ್ಯರು ಅಲ್ಪಸಂಖ್ಯಾತರು ಬಿಟ್ಟರೆ ಜನಸಾಮಾನ್ಯರು ನಾರ್ಮಲ್ ಜೀವನ ಮಾಡೋಕೆ ಸಾಧ್ಯ ಇಲ್ಲ ಅನ್ನೋ ಒಂದು ವ್ಯವಸ್ಥೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅವ್ರು.
ಈಗ ನಿನ್ನೆ ವಿದ್ಯುತ್ ದರದಲ್ಲಿ ಏರಿಕೆ ಮಾಡಿದ್ರು, ಎರಡು ಎರಡು ಯೂನಿಟ್ ಜಾಸ್ತಿ ಮಾಡ್ತಾರಲ್ಲ ಅವ್ರಿಗೆ ದರದಲ್ಲಿ ಜಾಸ್ತಿ ಮಾಡ್ತಾ ಹೋದ್ರು. ಸೊ ದರ ಏರಿಕೆ ಆಲ್ರೆಡಿ ಸಾರ್ವಜನಿಕ ಅನುಭವಿಸ್ತಾ ಇದ್ದಾರೆ. ಇದ್ರ ಮೇಲೆ ಇನ್ನೂ ಮತ್ತೆ ಪೆಟ್ಟು ಕೊಡೋದ್ರಿಂದ ಏನು ಅನುಕೂಲ ಆಗ ಅನಾನುಕೂಲ ಆಗುತ್ತೆ ಜನಕ್ಕೆ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರೀ. ಇದೇನು ಇವರು ಐದು ಬಿಟ್ಟಿ ಭಾಗ್ಯವನ್ನು ಈಗ ಪೂರೈಕೆ ಮಾಡೋ ಸಲುವಾಗ ಬಾಕಿ ಎಲ್ಲ ದರವನ್ನು ಇವರು ಏರ್ಲಿಕ್ಕೆ ಹಿಂದೆ ಮುಂದೆ ಮಾಡಂಗಿಲ್ಲ. ಜನರಿಗೆ ಸತ್ತರು ಕೂಡ ಇವರು ದರ ಹಚ್ಚುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಾಕತೈತಿ. ಇಂಥ ಸರ್ಕಾರ ಬರೇ ಒಂದೇ ಒಂದು ಕಾಮ್ ಅವ್ರಿಗೆ ವೋಟ್ ಮಾಡಿ ತಂದೆ ಅಂತ ಅವ್ರು ಮಾಡಾಕತ್ತಾರೆ. ಬಾಕಿ ಎಲ್ಲದ ಹಿಂದೂ ಸಮಾಜದವ್ರಿಗೆ, ಹಿಂದುಳಿದ ಸಮಾಜದವ್ರಿಗೆ ಇವರು ಅನ್ಯಾಯ ಮಾಡಾಕತ್ತಾರೆ, ಇವ್ರು ಕಡೆಗಣಿಸಾಕತ್ತಾರೆ. ಬರೇ ಒಂದೇ ಸಮಾಜಿಗೆ ನಾಲ್ಕು ಪರ್ಸೆಂಟ್ ಇವರು ರಿಸರ್ವೇಷನ್ ಕೊಡಾಕತ್ತಾರೆ. ಯಾರು ಕೇಳಿ ರಿಸರ್ವೇಷನ್ ಕೊಡಾಕತ್ತೀರಿ? ಇದು ಸಂವಿಧಾನ ವಿರೋಧಿ ಒಂದು ನಿರ್ಧಾರ ಅಂಥೇಳಿ ನಾವು ಹೇಳ್ತೇವೆ. ಯಾಕಂದರೆ ಅವರು ಯಾವಾಗ್ಲಿಂತರೂ ಬಂದಾರ. ಈಗ ಸರ್ಕಾರ ಏನು ಆಡಳಿತಕ್ಕೆ ಬಂದೈತಿ, ಅವಾಗಿಂದ ನಾವು ನೋಡ್ತಾ ಇದ್ದೀವಿ. ನಮ್ಮ ಗಲಭೆ ಏನು ಇವರು ಓಲ್ಡ್ hubli ಗಲಭೆ ಮಾಡಿದ್ದಾರೆ, ಅವ್ರಿಗೂ ಹೊರಗೆ ತರುವಂಥ ಕೆಲಸ ಇವ್ರು ಮಾಡಾಕತ್ತಾರೆ. ಹಿಂದೂವ್ರಿಗೆ ಒಳಗೆ ಹಾಕುವಂಥ ಕೆಲಸ ಯಾವುದೇ ಕಾರ್ಯ ಮಾಡಿಲ್ಲ ಅಂದರೂ ಅವ್ರು ಒಳಗೆ ಹಾಕ್ ಒಳಗೆ ಹಾಕೋ ಕಾರ್ಯ ಮಾಡಾಕತ್ತಾರೆ. ಮುಸ್ಲಿಮರವ್ರಿಗೆ ಹೊರಗೆ ತರುವಂಥ ಕಾರ್ಯ ಮಾಡಾಕತ್ತಾರೆ. ಸೊ ಇವರು ಪೂರ್ತಿ ಅವ್ರ ಸಮರ್ಪಣೆ ಮುಸ್ಲಿಮವ್ರಿಗೆ ಇದೆ, ಬೇರೆಯವರು ಇವ್ರಿಗೆ ಲೆಕ್ಕಾಗಿಲ್ಲ ಅಂತ ಹೇಳಿಕ್ಕೆ ನಾ ಇಚ್ಛೆ ಪಡ್ತೀನಿ ಸರ್.
ಸರ್, ಈ ಡಿಜಿಟಲ್ ಯುಗದೊಳಗೆ ಗ್ಯಾರಂಟಿ ಅನುಷ್ಠಾನ ಸರ್, ಗ್ಯಾರಂಟಿಗಳು ತಂದಿದ್ದಾರೆ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡಿದ್ದಾರೆ. ಅದಕ್ಕೆ ಮತ್ತು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ, ಉಪಾಧ್ಯಕ್ಷಗಳನ್ನ ನೇಮಕ ಮಾಡಿದ್ದಾರೆ, ಆ ಮೆಂಬರ್ಸ್ ನೇಮಕ ಮಾಡಿದ್ದಾರೆ. ಸಾರ್ವಜನಿಕ ದುಡ್ಡಲ್ಲಿ ಅವರಿಗೆ ತೆರಿಗೆ ಹಣದಲ್ಲಿ ಅವ್ರು ದುಡ್ಡು ಸ್ಯಾಲ್ರಿ ಕೊಡ್ತಾರೆ, ಗೌರವಧನ ಕೊಡ್ತಾರೆ.
ಅದೇ ಈಗ ಅವ್ರು ಏನು ಅವ್ರ ಕಾರ್ಯಕರ್ತರಿಗೆ ಒಂದು ಲಂಚ ಕೊಡುವಂಥ ಕಾರ್ಯವನ್ನು ಅವ್ರು ಮಾಡ ಮಾಡ್ಲಿಕತ್ತಾರೆ. ಈಗ ಅಂಥ ಯಾರು ಯಾವ ಸರ್ಕಾರವೂ ಇಂಥ ನಿರ್ಧಾರ ತಗೊಳ್ಳಿದ್ದಿದ್ದಿಲ್ಲ, ಇವರು ತಗೊಳಕತ್ತಾರೆ. ಇಂಥ ಸರ್ಕಾರಕ್ಕೆ ನಮ್ಮ ಒಂದು ದೊಡ್ಡ ಧಿಕ್ಕಾರ ಇದೆ. ಧನ್ಯವಾದ. ನಾನು ವೆಂಕಟೇಶ್ ಕಾಟ್ವೆ.